ಮಮ್ಮ ಜಲ್ದಿ ಬಾ.
ಎಲ್ಲಿಗಿಲೇ?
ಆಕಿ ನೋಡಿರ್ ನೀ ಫಿದಾ ಅಕ್ಕಿ.
ಯಾರ್ ಪಿದ ಯಾರು ನೋಡಂದ್ರಲ್ಲೇ?
ನನ್ ಲವರ್ ಅಕ್ಕಿ.
ನಿನ್ ಲವರ?
ಹಾ,
ಈಟ್ ಅದಿ ಇಲ್ಲಿ ನಿನ್ ಲವರ ಓದಿಲ್ಲ ಮಗನೇ ಅವನು.
ನಾ ಲವ್ ಮಾಡ್ಬಾರ್ದನ?
ಈ ಲವ್ ಮಾಡಿ ದೊಡ್ಡ ಮಾಡಿ ಈ ಸದ್ ಮಾಡ್ತಾರನ ಅವ್ರು ನೋಡಿದ್ರೆ ಕಾಲ್ ಮಾಡ್ತಾರೆ ಮಗನೇ.
ಏನಾಗತ್ತೆ ಮಾಡಿದ್ರೆ? ಯಾರು ಹೊಡಿತಾರ ಬಾ ನೋಡಲ್, ದಿನ ಜಿಮ್ ಮಾಡ್ತೀನ, ಹೊಡಿತಾರಂತ.
ಅದೇ ನಿನ್ನ ಹುಡುಗಿ ಮನೆಯವರು
ಯಾರು ಹೊಡಿತಾರ ಬಾ ಅಲ್ಲಿ.
ಎಲ್ಲಿದಾಳಕಿ?
ಅಲ್ಲ ಅದಾಳೆ.
ಸೆಟಪ್ ಆಗ್ಯದಿಲ್ಲ?
ಹಾ ಹಾ, ನನ್ನಷ್ಟ ಐತದಲ್ಲಕಿ.
ಆಗ್ಯದಿಲ್ಲ? ಹಂಗಾರೆ ಮಾಡ್ಕೋ ನವ್ಕಿನಿ.
ಏ ಬಾಯ, ನೀವು ಒಪ್ಪಿಸ್ಬೇಕು ಬಾನ.
ನಾ ಒಪ್ಪಿಸ್ಬೇಕಾ?
ಮತ್ತೆ ಜಲ್ದಿ ಬಾ ಬಾ ಮಮ್ಮ, ಜಲ್ದಿ ಬಾ.
ನಡಿ ನಡಿಯಪ್ಪ ಅಂತ ನೋಡ್ದ ನಾನು.
ಇಲ್ಲೇ ಕುಂದ್ರ ಸ್ವಲ್ಪ.
ಇಲ್ಲೇ ಕುಂದ್ರಲೆ
ಹಾ ಮತ್ತೆ ಆಕಿ ಬರ್ತೀನಿ ಅಂದಲ್ ನಂಗ.
ಬರ್ತಂದಾಳ?
ಹಾ
ಹೌದಾ? ಹೈಟ್ ಇದ್ದಾಳ ಇಲ್ಲಿ ಮತ್ತೆ?
ಹ್ಞೂ ಮತ್ತೆ.
ಅದೇ ನಾಳೆ ಮತ್ತು ರೂಮ್ನಾಗ ಒಳಚಿಲ್ಕಕ್ಕೆ ಹೋಗ್ಬೇಕಲ್ಲ ನೀನು ಮದುವೆ ಆಗಿದ್ಮೇಲೆ.
ಏ ಒಳಚಿ ಇಲ್ಕ ಹಾಕಕ್ ನಾನ ಬಾ ಸಾಕು.
ನೀ ಹೈಟ್ ಇದೆ ನಮಗೆ ನಿಲ್ತಾನ, ಒಳಚಿಲ್ಕ ಇಟ್ಟು ಹೈಟ್ ಇರ್ತದ.
ಮತ್ ನನ್ನ ಅಷ್ಟ ಐತದಲ್ಲ ಆಕಿ.
ನಿನ್ನ ಹೈಟ್ ಅದಾಳ? ಹಂಗಾರೆ ಒಬ್ಬರ ಮೇಲೆ ಒಬ್ಬರು ನಿಂತು ಒಳಗೆ ಚಿಲ್ಕ ಹಾಕೋರಿ.
ಹ್ಞೂ ಮತ್ತೆ. ಹಾ ಇಲ್ಲಿ ಕಾಣ್ ಕುರ್ಚಿ ಇಟ್ಟು ಹಾಕೊಂತೀವಿ.
ಹಾಂ ಹಾಂ, ಕುರ್ಚಿ ಇಟ್ಕೊಂಡು ಹಾಕೋರಿ.
ಹಾ
ಅದೇ ಮಾಡ್ಕೊಂಡು ರಾತ್ರಿ ಎಲ್ಲ ಕೆಲಸನೇ ಮಾಡ್ಬಾರ್ದು.
ನಾವು ಒಂದಕ್ಕೂ ಬರ್ತೀನಿ ಸ್ವಲ್ಪ.
ಆಯ್ತು ಹೋಯ್ ಬಾ,
ಹಾ ಬ್ಯಾಗ್ ಇಲ್ಲೇ ಇಟ್ಟೋಗ್ತೀನ?
ತೊಗೊಂಡು ಹೋಗು ಮಾರ್ರೆ ಅಂತ ತೊಗೊಂಡು ಏನು ಮಾಡಲ್ಲ, ನೀ ತೊಯ್ಕೊಳ್ಳ ತೊಗೊಂಡು ಜಲ್ದಿ ಬರಲ್ಲ.
ಹಾ
ಏ ಅಡಿಸಿ ಮಗ ಇಡದ ಮಗ ಲವ್ ಮಾಡ್ಯಾನ ಅಂತೀವ, ನನಗೆ ಬಿದ್ದಿಲ್ಲ ಅವು.
ಹಾ
ಜಲ್ದಿ ಬಾ.
ಹಾ.
ಇವತ್ತೊಂದು ವಿಡಿಯೋ ಅಪ್ಲೋಡ್ ಮಾಡೇನಿ, ಹೆಂಗೈತೆ? ನನ್ನ ಫೋನಲ್ಲಿ ತೆಗಿಬಾರ್ದು. ಇಲ್ಲೊಬ್ರು ಅಣ್ಣ ಕುಂತ. ಅಣ್ಣ ನಮಸ್ತೆ, ನಿಮ್ದು ಇನ್ಸ್ಟಾಗ್ರಾಮ್ ಅಕೌಂಟ್ ಐತೇನ್ರಿ?
ನಮಸ್ಕಾರ. ಹಾಂ ಐತಲ್ರಿ.
ಹಾಂ, ನನ್ನ ಐಡಿ ಹೊಡೀರಿ.
ಎದಕ್ಕೆ ರೀ?
ನಾ ಈಗ ಜಸ್ಟ್ ಒಂದು ರೀಲ್ಸ್ ಬಿಡೇನ್ರಿ, ಅದನ್ನ ನೋಡ್ರಿ ಅಂತ.
ಹಾಂ ರೀ, ಎದಕ್ಕೆ ನೋಡ್ಬೇಕ್ರಿ?
ಅದ್ರ ನಾ ಫೈಟಿಂಗ್ ಸೀನ್ ಅದು ಮಾಡೇನ್ರಿ. ಹಾಂ ಹಾಂ ರೀ, ಮಿಮಿಕ್ರಿ ಅದು ಎಲ್ಲ ಮಾಡೇನ್ರಿ.
thanks ರೀ. ಹಾಂ ಆಯ್ತು ರೀ, ಸ್ವಲ್ಪ ಕೆಲಸ ಅದ ರೀ.
ಅದು ತೆಗೀರಿ ಪಟ್, ನನ್ನ ಐಡಿ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಪಟ್ನ ಈಗ ಮಾಡ್ರಿ,
ಕೆಲಸ ಅದ ರೀ ಇನ್ನೊಂದು. ಮಾಡ್ತೀನಿ ತಗೋರಿ ಆಮೇಲೆ. ಅದೇ ಮಾಡ್ತೀನಿ ರೀ ಆಮೇಲೆ, ನನ್ನ ಕೆಲಸ ಐತ್ರಿ.
ಈಗ ಪಟ್ನ ಮಾಡ್ರಿ. ನಂದು ಕೆಲಸ ಐತಿ.
ಹಾಂ ಹೇಳು, ಐಡಿ ಹೇಳಪ್ಪ, ಹೇಳಿಬಿಡು.
ಹಳೆಯದೇವ್ರು ನನ್ನ ಐಡಿ ಹೆಸ್ರು ಹಳೆಯದೇವ್ರು.
ಏನ ನಿನ್ನ ಐಡಿ ಹೆಸರು ಹಳೆದಾರ?
ಹಾಂ, ಬೇರೆ ಯಾವ್ದು ಎಲ್ಲಾರು ಒಂದೊಂದು ಥರ ಇಡ್ತಾರೆ, ನಾನು ಒಂದು ಥರ ಇಟ್ಕೊಂದಿನಿ.
ಬೇರೆ ಯಾವುದೂ ಸಿಗಲಿಲ್ಲ ನನಗೆ. ಹಳೆದಾರ?
ಹಾಂ ರೀ, ಹಾಂ ಹಾಂ ಇದೆ ರೀ.
ಇದೇ ನಿನ್ನ ಐಡಿ?
ಫಾಲೋ ಮಾಡೋಣ, ಲೈಕ್ ರೀ, ಹಾಂ ಶೇರ್ ರೀ. ಹಾಂ ಬರ್ತೇನೆ ರೀ, ನಮಸ್ಕಾರ ಅಣ್ಣ.
ಆಯ್ತಪ್ಪ, ಹೋಗಿ ಹೋಗು.
ಹಾಂ ಬರ್ತೇನೆ ತಗೋರಿ. ಏ ಲೈಕ್ ಮಾಡ್ಕೊಂಡು ಶೇರ್ ಮಾಡಿಸ್ಕೊಂಡು ಎಲ್ಲ ಕಮೆಂಟ್ ಶೇರ್ ಎಲ್ಲ ಮಾಡ್ಸ್ಕೊಂಡು ಅಣ್ಣ thanks ರೀ ಅಣ್ಣ, thanks ರೀ ಅಣ್ಣ. ಐಡಿ ಫಾಲೋ ಮಾಡ್ಕೊಂಡಿದ್ರಿ, thanks ರೀ ಅಣ್ಣ.
ಏನಣ್ಣಪ್ಪ ಅಡಿಸಿ ಮಗ ಅದಾನ ಇವ, ಮೊಬೈಲ್ ತೊಗೊಂಡು ಫಾಲೋ ಮಾಡ್ಕೊತ ನೋಡು. ಇಂಥವ್ರಿಂದ ನಮ್ಮ ದೇಶ ಹಾಳಾಗಿ ಹೊಂಟದ. ಅಂತ ಮಂದಿಂದ ಬರ್ತಾವ ಮನೆಯಲ್ಲಿ. ಬಂದು ನಿಲಿ ಮಾ ಎಟ್ಟತ್ತಾತೇವ ಹೋಗಿವ.
ಫೋನ್ ಬಂತಲ್ಲ, ಈಕೆ ಯಾಕೆ ಹಚ್ಚಿದ್ಲ? ಹಲೋಲೆ. ಹಾ, ಏನಿಲ್ಲ ನೋಡು, ಇಲ್ಲೇ ಹಂಗ ಸ್ವಲ್ಪ ಗಾರ್ಡನಿಗೆ ಬಂದಿದ್ದೆ. ಹಾ, ಇಲ್ಲ ಇಲ್ಲ, ಹಂಗ ಬ್ಯಾಸ್ರಾಗಿತ್ತ, ಗಾರ್ಡನ್ಗೆ ಹೋಗಿ ಬರೋಣ ಅಂತಂದು ಹಂಗ ಬಂದಿದ್ದೆ. ಹ್ಞೂ ಹ್ಞೂ ಸರಿ ಮಾಡ್ತೀನಿ. ಹ್ಞೂ ಆಯ್ತು, ಇಲ್ಲ.
ಇವ್ನವನ ನೀರ್ ಬಾಳ್ ಕುಡ್ದು ಹುಚ್ಚಿನ ಬರ್ತಾವ ನೋಡ್ ಬರೀ. ಅಲ್ಲ ಇವನ ಕನಸನ ಇದೆ. ಹಡಸ್ಲಿ ಮಾಮ ಮುಕ್ಕೋಣ. ಮಾಮ ಮಾಮ.
ಏ ಯಾಕೆ ಒಲೆ, ಎಲ್ಲಿ ಹೋಗಿದ್ದಿ?
ಅಲ್ಲೇ ಒಂದಾಕ ಹೋಗಿದ್ದೆ ಅಂದೆಲ್ಲ.
ಒಂದಕ್ಕೆ ಹೋಗಿದ್ದೆ, ಎಷ್ಟೊತ್ತಂದು ಹೋಗೋದು? ಒಂದು ತಾಸು ನಿದ್ದೆ ಐತಂದಲ್ಲಿ.
ನೀರ್ ಕುಡಿದು ಮತ್ತೆ ಒಂದಾಕ್ ಬರ್ತಾವ.
ನೀರೆಲ್ಲ ಕುಡಿಬೇಕು.
ಮತ್ ಕುಡಿಯಬಾರ್ದ ನೀರ.
ನಾನು ಅಣಪ ಅಡಿಸಿ ಮಗದಿಪ್ಪ ನೀ. ಬಾಬಾ ಕುಂದ್ರ ಬಾ.
ಆಕಿ ನೋಡ್ದನ ಅಲ್ಲಿ.
ಎಲ್ಲಿ ಮತ್ತೆ ಹೋಗಿ ಮಾತಾಡ್ಸ್ಬೇಕಿಲ್ಲ?
ಏ ನೀ ಬಾರ, ನಂಗೆ ಹೆದರಿಕೆ ಬರ್ತೈತಿ.
ಏ ನಾವಲ್ಪ ನಾ ಎಲ್ಲ ಬರಲ್ಲ.
ಏ ಬಾಬಾ, ನಂಗೆ ಹೆದರಿಕೆ ಬರ್ತೈತಿ, ಬಾ ನೀ.
ಏ ನಾ ಹುಡುಗರ ಲಬ್ಡಾಗ ಬರಲ್ಲ. ಎಲ್ಲಿದಾಳ?
ಅಲ್ಲ ಅದಲ್ ಬಾ.
ಹೌದಾ, ನಡಿ ಮತ್ತೆ.
ಬಾ ಬಾ, ನೀ ಬಾ ಬಾ.
ಸಾವ್ಕಾಸು ಒಲೆ.
ಬಾ ಬಾ, ನೀ ಜಲ್ದಿ ಬಾ. ಬಾರಮ್ಮಮ್ಮ ಜಲ್ದಿ ಬಾ.
ಅಲ್ಲಿ ಬಂದಾಗ ಇಲ್ಲಿ ಕರೆಯಾಳು ನೋಡ್ಪೋ ಮತ್ತ.
ಹಾ ಕರೇನು ಬಂದಲ್ಲ. ಹಾ ಕರೇನು ಬಂದಲ್ಲ.
ಹೌದಾ?
ಮಾಮ ನೀವು ಒಪ್ಪಿಸ್ತೀಯ ಸ್ವಲ್ಪ?
ಈಗ ವಾಪಸ್
ನಮ್ಮ ಅವನ ಕಡೆ ರೊಕ್ಕ ಇಸ್ಕೊಂಡು ನಿಂಗೆ ಏನ್ ನೀ ಏನ್ ತಿಂತಿ ಅಂತ ಕೊಡಿಸ್ತೀನ.
ಕೊಡಿಸ್ತಿಲ್ಲ?
ಹಾ
ಗಾ ಕೊಡಿಸ್ಬೇಕಪ್ಪ. ಮೊನ್ನೆ ಹಿಂಗೆ ಹೇಳಿ ಏನು ಕೊಡಿಸಿಲ್ಲ.
ಕೊಡಿಸ್ತೀನಿ ಮಾಮ, ಕಾಲ್ ಮುಗಿತೀನಿ.
ಏ ಬೀಳ ಬೀಳ ಬೀಳ, ಕಾಲಿಗೆ ಬೀಳ ನಡಿತೈತಿ.
ಹಾ ಹಾ ನಾ ಮದುವೆ ಆಗಿಂದ ಮಕ್ಳು ಹುಡ್ತಾವಲ್ಲ ನಂಗೆ, ನಿನ್ನ ಹೆಸರು ಇಡ್ತೀನ ವೆಂಕಟೇಶ್ ಚಲವಾದಿ ಅಂತ.
ತಿನ್ನಾಕ ಮಾತ್ರ ಕೊಡಿಸ್ಬೇಕು ನೋಡ. ನಡಿ ನಡಿ ಪಾಪ. ಹಾ ನನ್ನ ಹೆಸರು ಇಡು, ನನ್ನ ಹೆಸರು. ಹಾ ಫುಲ್ ವೆಂಕಟೇಶ್ ಜಲದ ಬರ್ಬಿಡ ಬಾಬಾ.
ಹಾ ಬಾ ಬಾ ಜಲ್ದಿ ಬಾ.
ಮತ್ತೆ ಏನು ಅರ್ಬಿ ಗಿರ್ಬಿ ಮಾಡ್ತಾರಲ್ಲ ಮತ್ತೆ?
ಇಲ್ಲ ಬಾ ಜಲ್ದಿ ಬಾ.
ಹಿಡಿ ಹಿಡಿ ಪಟ್ಟ.
ಮಾಮ ಅಕ್ಕಿನ ನೋಡು, ಮಾಮ ಅಕ್ಕಿನ ನೋಡು ಮಾಮ.
ಇಕ್ಕಿ ಅಲ್ಲಿ ಭಾರಿ ಅದಾಳ, ನಿನಗಿಂತ ಸ್ವಲ್ಪ ಹೈಟ್ ಅದಾಳ.
ಹಾ ಮತ್ತೆ ಹಾ
ಇಲ್ಲ ಹೈಟ್ ಇದ್ದಿದ್ದೆ ಆವಕ್ ನೀ ಯಾಕೆ ಹೇಳ, ನಾಳೆ ಬೆಡ್ರೂಮ್ದ ಒಳಚಿಲ್ಕಾಕ ಬೇಕಿಲ್ಲ ನಿನಗಿಂತ ಹೈಟ್ ಅದ.
ಇದು ಹೌದು ಕರೆಕ್ಟ್ ಇದೆ ನೋಡಿ.
ಕರೆಕ್ಟ್ ನೋಡು. ಮತ್ತೆ ಹೆಂಗೆ ಮಾಡ್ತಿ?
ಈಗ ನಮ್ಮ ಅಪ್ಪಂದು ಐಫೋನ್ ಐತಲ್ಲ, ಅದನ್ನ ಮಾರಿ ನಿಂಗೆಲ್ಲ ತಿನ್ಸೋದು, ಡೇರಿ ಮಿಲ್ಕ್, ಕೇಕ್.
ಹಾಂ ಹಾಂ ಕೊಡಿಸಿ ಬಿಡ್ತಿಲ್ಪ.
ಮತ್ತೆ ನೀ ಒಪ್ಪಿಸ್ಬಿಡು ಮಾಮ.
ಆಯ್ತು ತಗೋ, ಮಸ್ತ್ ಆಗತ್ತೆ. ನೀನೇ ಮಾತಾಡ್ಬಿಡು ಹೋಗಿ.
ಏ ಬೇಡ ಮಾಮ, ಬೇಡ ಮಾಮ, ಏ ಬೇಡ ಮಾಮ.
ಈಗ ಹೋಗ್ಲಿ, ನೀನೇ ಮಾತಾಡ ಹೋಗು. ಏ ಬ್ಯಾಡಪ್ಪ, ಅವ್ರು ಅನ್ನಂಗೇನು ಅವ್ರು ನಾನೇ ಹೋಗಂದೆ
ಹಾ ಮತ್ತೆ ಹ್ಞೂ ಏ ಇಲ್ಲ ಮಾಮ, ಯಾರೂ ಇಲ್ಲ ಮಾಮ.
ಹೋಲೆ ಬೈದ್ರೆ ನೀನು ನೆನಪದಿಲ್ಲ ಎಲ್ಲ ಗೊತ್ತಲ್ಲ?
ಹಾ ಆಕಿಗೆ ಎಲ್ಲ ಹೇಳ್ಬಿಡು ಮಾಮ.
ಏನೇನು ಹೇಳ ಎಲ್ಲ ಹೇಳ್ಬಿಡ್ಲೆ, ಏನಂತ ಹೇಳಿ?
ಹಾ ನನ್ನ ಒಬ್ಬ ನಮ್ಮ ಹುಡುಗ ಲವ್ ಮಾಡತ್ತಾನಂತ ಮಾಮ.
ಹೌದಾ?
ಹ್ಞೂ ಹಾ ಹಾ ಹ್ಞೂ ದೇವ್ರೆ, ಈ ಲವ್ ಸಕ್ಸಸ್ಫುಲ್ ಆತಂದ್ರೆ ನಿಂಗೆ 108 ಅಲ್ಲ 110 ತೆಂಗಿನಕಾಯಿ ಹೊಡಿತೀನಿ.
ಇಲ್ಲೇರ ನೀವು ಹೋಗ್ಬರ್ತೀನಿ ನೋಡಪ್ಪ. ಇಲ್ಲೇರ ಅಣ್ಣ ನಮಸ್ಕಾರ,
ನಮಸ್ತೆ ರೀ.
ಆರಾಮ್ ರೀ?
ಆರಾಮ್ ರೀ.
ಮಸ್ತ್ ಅದ್ರಿ ನೋಡ್ರಿ.
Thanks ರೀ.
ಈ ಟಿ ಶರ್ಟ್ ಭಾರಿ ಅದ ನೋಡ್ರಿ.
ರೊಕ್ಕ ಕೊಡ್ತವನೇನ್ರಿ?
ಹೌದ್ರಿ? ಎಲ್ರಿ?
ಅದೆಲ್ಲ ನಿಮ್ಗೆ ಯಾಕ್ರಿ ಅಂಗಡ್ಯಾಗ?
ಇಲ್ಲ ನಾನು ತಗೋತೇನ್ರಿ, ಹೆಂಗೆ ಮಸ್ತ್ ಐತಿ.
ಹುಡುಗ ಟಿ ಶರ್ಟ್ ರೀ ಇದು.
ಅದೇ ಅದಕ್ಕೆ ಕೇಳಿದಿಲ್ರಿ ನಾನು. ನಡಿತೈತ್ರಿ ನಮ್ಗೆ ಯಾವ್ದಾರು ನಡಿತೈತ್ರಿ, ಒಟ್ಟು ಅರಿಬಿದ್ರೆ ಸಾಕ್ರಿ.
ಅಂಗಡ್ಯಾಗ ತಗೋರಿ, ಅಂಗಡ್ಯಾಗ ಸಿಗ್ತದೆ ನೋಡ್ರಿ.
ಈ ಕಿವಿಯಂದ ಬಾರಿ ನೋಡ್ರಿ.
ಇದಕ್ಕೂ ರೊಕ್ಕ ಕೊಡ್ತವನೇನ್ರಿ?
ಹೌದ್ರಿ? ಲಿಪ್ಟಿಕ್ ರೀ
ಯಾಕ್ರಿ ಕೊಡಿಸ್ತೀರಿ?
ಹಾಕಿಲ್ರಿ ಮತ್ತೆ.
ಮತ್ತೆ ಎದಕ್ ಬೇಕ್ರಿ ನಿಮಗೆಲ್ಲ?
ಮತ್ತೆ ನೀವು ಎಲ್ಲಿಂದ ಬಂದಿರಿ?
ನಾನು ಎಲ್ಲಿಂದರ ಬರ್ಲಿ, ನಿಮ್ಗೆ ಯಾಕೆ ಬೇಕ್ರಿ?
ಅಲ್ಲ ನಿಮ್ನೂ ರೊಕ್ಕ ಕೊಡ್ತಂದ್ರ ಅಂತ ಮಾಡಿದ್ ನಾನು.
ಹಾಂ, ರೊಕ್ಕ ಕೊಡ್ತಂದಾರ ಅಂದ್ ಮಾಡೀರಿ.
ಏ ನಾ ಭಾಳ ಫೇಮಸ್ ರೀ ಇಲ್ಲಲ್ಲ.
ಎದ್ರಾಗ ಫೇಮಸ್ಸು?
ಅದೇ ಗಾರ್ಡನ್ದಾಗ ಹುಡುಗರ ಬಂದು ಕುಂದಿರ್ತಾರಲ್ಲ ಮಾತಾಡ್ತಾರಾಗ,
ಓ, ಇದ್ರಾಗ ಫೇಮಸ್ಸಾ ನೀವು?
ಫುಲ್ ಫುಲ್ ಫೇಮಸ್ ರೀ, ಟಾಪ್ ನಾದೇನ್ರಿ ನಾ.
ಓ ಹಂಗ.
ಮ್ಯಾಮ್ರ ಮತ್ತೆ ಮದುವೆ ಕಿದಿ
ಯಾರ್ದು?
ಇಲ್ಲ ನಿಮ್ದು ಮದುವೆ ಆಯ್ತಾ? ನಾನು
ಅದೆಲ್ಲ ನಿಮ್ಗೆ ಯಾಕೆ ಬೇಕು?
ಇಲ್ಲ ಆಗ್ಲಿಕ್ಕೆ ಮಾಡಿಸ್ತೀನಿ ರೀ ನಾ.
ಈ ಉದ್ಯೋಗನೂ ಮಾಡ್ತೀರಿ?
ಏ ಮತ್ತೆ ಅದಕ್ಕೆ ಬಂದಿರಿ ಇಲ್ಲಿ ಕುಂದ್ರಾಕ.
ಆದ್ರ ಗಾರ್ಡನ್ ಇದು ಅಲ್ಲದೆ ಮತ್ತೆ ಮದ್ವೆನೂ ಮಾಡಿಸ್ತೀರಿ?
ಹಾಂ ರೀ
ಅದೆಲ್ಲ ಅವಶ್ಯಕತೆ ಇಲ್ರಿ
ನಮ್ಮ ಮಾಮ ಎಷ್ಟೊತ್ತಾತ್ ನೋಡು ಹೋಗಿ. ಹಡ್ಸ್ಲಿ ಮಗ ಬಾಜು ಬಾಜುನ ಕುಂದಿರ್ತಾನ, ನನಗ್ ಸೆಟ್ ಮಾಡ್ತಾನೋ ತಾನ ಸೆಟ್ ಮಾಡ್ಕೊಂತಾನ ಹಡ್ಸ್ಲಿ ಮಗ.
ಮೇಡಮ್ರ, ಪ್ಯಾಂಟು ಸೇಮ್ ಬ್ಲ್ಯಾಕ್ ನೋಡ್ರಿ.
ರೀ. ನಿಮ್ದು ಏನ್ ದೊಡ್ಡ ಕಿರಿಕಿರಿ ಆತಲ್ರಿ?
ಇಲ್ಲ ಚಪ್ಪಲ್ ಬೇರೆ. ಈ ಚಪ್ಪಲ್ ಎಷ್ಟು ನಂಬರ್ ರೀ?
ಅಲ್ರಿ, ನಿಮ್ಗೆ ಏನ್ ಕಿರಿಕಿರಿ ಆತಲ್ರಿ? ನಿಮ್ಗೆ ಏನ್ ವಿಷಯ ಬೇಕು, ಏನ್ ಬೇಕ್ರಿ ನಿಮ್ಗೆ?
ಇಲ್ಲ ಅವ್ನು ಯಾವ ನಂಬರ್ದು? ನಿಮ್ಮ ಎಷ್ಟು ನಂಬರ್ ಚಪ್ಪಲ್?
ಯಾರ್ದು ಯಾವ ನಂಬರ್ ರೀ?
ಅಲ್ಲ ನಿಮ್ಮ ಎಷ್ಟು ನಂಬರ್ ಚಪ್ಪಲ್?
ಅದನ್ನೆಲ್ಲ ನಿಮ್ಗೆ ಯಾಕೆ ಬೇಕ್ರಿ?
ಏ ಕೇಳ್ಬೇಕಾಗತ್ರಿ, ಕೇಳ್ಬೇಕಾಗತ್ತ.
ನಿಮ್ಗೆ ಏನ್ ಬೇಕಾಗಿತ್ತ? ಅದೆಲ್ಲ ಬೇಡದಿರೋ ವಿಷಯ.
ಭಾರಿ ಐತೆ ನೋಡ್ರಿ ಚಪ್ಪಲ್, ಭಾರಿ ಅದ. ಲಿಪ್ಟಿಕ್ ಇದು ಏನ್ರಿ ಉಗುರು ಪಲ್ಸ್ ಹಚ್ಚಿರಲ್ಲ, ಬ್ಲ್ಯಾಕ್ ಹಚ್ಚಿರಲ್ಲ.
ಹೌದ್ರಿ. ಯಾಕೆ ಕೊಡಿಸ್ತೀರಿ ಬೇರೆ ಕಲರ್?
ಏ ನಾನು ಹತ್ತ ಹೇಳಿಲ್ಲಲ್ರಿ, ನಾವು ಹತ್ರ ಹಾಕಿಲ್ಲ ಅಂತ.
ಮತ್ತೆ ಎದಕ್ಕೆ ಕೇಳಕತ್ತೀರಿ?
ಮತ್ತೆ ಮದುವೆ ಮಾಡಿಸ್ಬೇಕಲ್ಲ
ಯಾರ್ ಮದ್ವೆ ಮಾಡಿಸ್ತೀರಿ? ಇದಕ್ಕ ನಿಂತ್ ಬಿಟ್ಟಿರೇನ್ರಿ? ಮಾಡಕ್ ಉದ್ಯೋಗ ಇಲ್ಲ.
ನಿಮ್.
ಹೋಗ್ರಿ ಹೋಗ್ರಿ, ಶಾಣೆರಿದ್ರಿ ಹೋಗ್ರಿ.
ಇಲ್ರಿ ಮೇಡಮ್, ನಿಮ್ಗೆ ಓಡೋಕೆ ಬರ್ತಾರಿ?
ಏನ್ ಮಾತಾಡ್ತೀರಿ ನೀವು?
ಇಲ್ಲ ಓಡಾಕ್ ಬರ್ತೀರಿ?
ಓಡೋಗಾಕ್ ಬರ್ತೈತ್ರಿ ನನಗ.
ಬರ್ರಿ ಮತ್ತೆ ಓಡೋಮು.
ರೀ ಬಿಡ್ರಿ, ನೀವೇನ್ ಮಾಡ್ತೀರಿ? ನಾವು ಬೆಳಗ್ಗೆ ವಾಕಿಂಗ್ ಮಾಡಿ ಬಂದೇನ್ರಿ.
ಅಲ್ಲ ಬೆಳಿಗ್ಗೆ ಅಲ್ರಿ, ಓಡಿ ಆ ಕಡೆ ಬ್ಯಾಗ್ ಇತ್ತು ಹೋಗ್ತಾರಲ್ಲ ಆ ಕಡೆ.
ತಲೆ ಸರಿ ಇಲ್ಲನ್ರಿ ನಿಮ್ಮದು?
ಏನ್ ಮಾತಾಡ್ತೀರಿ ನೀವು?
ಟೈಮ್ ಹಿಡೈತೆ ನೋಡ್ರಿ.
ರೀ ನಿಮ್ಗೆಲ್ಲ ಯಾಕೆ ಬೇಕ್ರಿ? ಹೋಗ್ರಿ, ಸುಮ್ನೆ ತಲೆ ತಿನ್ನಕ್ ಹೋಗ್ಬೇಡ್ರಿ, ಹೋಗ್ರಿ.
ಫೋನ್ ಪೇ ಐತೇನ್ರಿ?
ರೀ ಭಾಳ ಮಾತಾಡತ್ತೀರಿ ನೋಡ್ರಿ.
ಅದೇ ಫೋನ್ ಪೇ ರೀ, ಗೂಗಲ್ ಪೇ.
ಅದೆಲ್ಲ ಯಾಕೆ ಬೇಕ್ರಿ ನಿಮ್ಗೆ? ಫೋನ್ ಪೇ ಗೂಗಲ್ ಪೇ ಯಾಕೆ ಬೇಕಾ?
ಸ್ವಲ್ಪ ಅಪ್ಡೇಟ್ ಮಾಡಿಕೊಡ್ರಲ್ಲ, ನಾನು ಸ್ವಲ್ಪ ಯಾಕೆ ಇದಾಗಿತ್ತು.
ಸಾರಿ, ನಂಗೆ ಬರಲ್ಲ ಅದು. ಹೋಗ್ರಿ, ತಲೆ ತಿನ್ನಕ್ ಹೋಗ್ಬೇಡ್ರಿ.
ರಿಚಾರ್ಜ್ ಹಾಕ್ರಿ ಸ್ವಲ್ಪ.
ತಲೆಗಲೆ ಸುದ್ದೈತಿಲ್ರಿ ನಿಮ್ದು.
ತಲೆ ಸುದ್ದಿದ್ದಲ್ಲ ಮತ್ತೆ ನಾನೆಲ್ಲ.
ಏ ಹೋಗ್ರಿ, ಹೋಗ, ಬೇರೆ ಕೆಲಸದ ನಮ್ಗೆ, ಹೋಗ್ರಿ, ತಲೆ ತಿನ್ನಕ್ ಹೋಗ್ಬೇಡ್ರಿ.
ಇಲ್ಲೇ ರೀ ಮೇಡಮ್, ಸ್ವಲ್ಪ ಬಂದ್ಬಿಡ್ತೀನಿ ಪಟನ್.
ನಮ್ಗೆ ಗೊತ್ತೈತ್ರಿ ನಾವೆಲ್ಲ ಇರ್ಬೇಕಂತ, ಹೋಗ್ರಿ.
ಅಲ್ಲ ಬರ್ತೀನಿ ರೀ ಹೊಳ್ಳಿ.
ಅಲ್ರಿ ನೀವು ಬರೋರು ಬಿಡೋದು ನಿಮ್ ಇಷ್ಟ ಅದ, ನನಗೆ ತಲೆ ತಿನ್ನಕ್ ಹೋಗ್ಬೇಡ್ರಿ, ಹೋಗ್ರಿ.
ಹೋಗ್ಬೇಡ್ರಿ.
ಎತ್ತಾಗಿಂದ ಬಂದು ತಲೆ ತಿಂತಾವೇನು ಅಂದ್ಬಿಡ್ತಾವೇನು ತಲೆ ತಿನ್ನಕ್ ಕುಡುದು ಆಟಗಳು ಒಯ್ದೊಂದು.
ಏನಾತು ಮಾಮ?
ಹಾ ಒಪ್ಕೊಂದ್ಲು.
ಏನಾತು? ಒಪ್ಕೊಂಡ್ಲ?
ಹಾ ಒಪ್ಕೊಂದ್ಲು ನೋಡು ಪಕ್.
ಕರೆ ಕರೇನ?
ಆಕಿ ನೀನು ಮೊದಲೇ ಇಷ್ಟಪಟ್ಟಿಲ್ಲತ್ತ.
ಮೊದ್ಲ ಮೊದ್ಲ.
ಹಾ ಆಕಿನೇ ಹೇಳ್ಬೇಕಲ್ಲ ಅಂತ ಈ ನಾನು ಕಳಿಸಿ ನೀ ಹೇಳ್ಸಿದ್ ನೋಡು.
ಹಾ ಕರೇನ?
ಏ ನೀನು ಭಾಳ ಪ್ರೀತಿ ಮಾಡ್ತಾಳೆ ಆಕಿ. ಆಕಿನ ಒಟ್ಟ ಬಿಡ್ಬೇಡ ನೀ.
ಹಾ
ಸೇಮ್ ನೋಡಕ್ ನೀನು ನಿನ್ನಂಗೆ ಸೇಮ್ ಹೈಟ್ ಅದಾಳ.
ಹಾ
ಬರಬ್ರೆ ಜೋಡಿ ಮದುವೆ ಆಗ್ಬಿಡ್ಲೆ. ಎಲ್ಲ ಮಾತಾಡೀನಿ, ಒಪ್ಪಂದ್ರ ಹ್ಞೂ ಅಂದಾಳ. ಹೋಗ್ಬಿಡು ಮಾತಾಡ್ಸ್ಬಿಡ.
Thanks ಮಾಮ.
ಏ ಇರ್ತ.
ಹಾ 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 ಎಲ್ಲ ತಿನ್ನಿಸ್ತೀನಿ.
ಹಾ ಹೋಯ್ ಬಾ. ಎಲ್ಲ ನೆನಪದಿಲ್ಲ ಮನೆ ಹೋಗಿಂದ ತಿನ್ಸ್ಬೇಕಲ್ಲ. ಆಯ್ತಾಯ್ತು ಹೋಗೋಗು ಹೋಗೋಗ ಮಗನೇ.
ಬೇಬಿ ಬೇಬಿ, ನಾನು ಮೊದ್ಲಕ್ಕ ಪ್ರೀತಿ ಮಾಡ್ತಿದ್ದೀನಿ. ನಮ್ಮ ಮಾಮನ ಕಳಿಸ್ತಿದ್ದಿಲ್ಲ, ನಾನ ಬಂದ್ಬಿಡ್ತಿದ್ದೆ. ಅಡ್ಡಾಡಿ ಅಡ್ಡಾಡಿ ನಂಗೆ ನಾಲ್ಕು ಜೊತೆ ಚಪ್ಪಲ ಹರಿದೋಗಿದ್ವು. ನೀ ಎಲ್ಲಿ ಅಡ್ಡಾಡ್ತಿದ್ದಿ, ಎಲ್ಲಿ ಮಾಡ್ತಿದ್ದಿ ಎಲ್ಲ ನೋಡ್ತಿದ್ದೆ ನಾ. ರೀಲ್ಸ್ ರೀಲ್ಸ್ ಎಲ್ಲ ನೋಡ್ತಿದ್ದೆ ಬೇಬಿ. ಗೊತ್ತಿಲ್ಲ ಬೇಬಿ ನಿಂಗೆ?
ಎಲ್ಲಿಂದ ಬಂದಿಯೋ ನೀ?
ನನಗೆ ಹೊಡಿತಿ ಬೇಬಿ?
ನಿನಗೂ ಹೊಡಿತೀನಿ, ನಿಮ್ಮ ಮಾಮಗೂ ಹೊಡೆದು ಕಳ್ಸೇನಿ. ಈಗ ಸೀದಾ ಹೋಗ್ಲಿಲ್ಲ ಅಂದ್ರೆ ಸರಿ ಇಲ್ಲ.
ಬಾರಿ ಹೋಗೋಣ ಬಾ ಮನಿಗೆ.
ಎಷ್ಟೊತ್ತು ಬೇಬಿ ಬರೋದು?
ಮತ್ತೆ ಹೊರಗೆ ಏನಾರ ಕೆಲಸ ಇರ್ತಾವ, ಮತ್ತೆ ಅಡ್ಡಾಡ್ತೇನೆ ನಾನು.
ಕಾದ್ ಕಾದ್ ಸಾಕಾತ್ ಬೇಬಿ.
ಹೌದಾ? ಇದೇ ಆದಿದೆ ಪಾಪು ಇದೆ.
ಇದು ಸಣ್ಣ ಹುಡುಗಿದು ಇಲ್ಲೇ ಕುಂತಿತ್ತ, ಇದ್ರ ಜೊತೆ ಮಾತಾಡ್ಕೊಂಡ್ ಕುಂತಿದ್ದೆ ನಾನು.
ಹೌದಾ? ಇಲ್ಲಿ ಬಾ, ಇಲ್ಲಿ ಬಾ, ಮನಿಗೆ ಹೋಗ ಪುಟ್ಟ.
ಬಾ ಬೇಬಿ, ಹೋಗೋಣ.
ಹೋಗಮ್ಮ, ಮನಿಗೆ ಹೋಗಮ್ಮ.
ಜೀವನದಾಗ ಏನ್ ಮಾಡಿದ್ರು ಪ್ರೀತಿ ಮಾಡಬಾರ್ದು.